ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Gilli ನಟನ ಫ್ಯಾನ್ಸ್ ಹಾವಳಿ ತಾಳಲಾರದೆ ರಜತ್ ಅವರು ಕಮೆಂಟ್ ಸೆಕ್ಷನ್ ಅನ್ನು ಆಫ್ ಮಾಡಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಮಾಜಿ ಸ್ಪರ್ಧಿ ರಜತ್ ಅವರು ಬಿಗ್ ಬಾಸ್ ಒಳಗಡೆ ಹೋಗಿದ್ದರು. ಅಲ್ಲಿ ಗಿಲ್ಲಿ ನಟನ ಮೇಲೆ ಸ್ವಲ್ಪ ರೇಗಾಡಿದ್ದರು. ಅದನ್ನು ಕಂಡ ಗಿಲ್ಲಿ ನಟ ಫ್ಯಾನ್ಸ್ ಅವರು ರೊಚ್ಚಿಗೆದ್ದಿದ್ದಾರೆ. ಹೌದು, ಅದಕ್ಕೂ ಮುನ್ನ ನೀವು ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈಗಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಯಾರೆಲ್ಲ ಗಿಲ್ಲಿ ನಟ ಫ್ಯಾನ್ಸ್ ಇದ್ದೀರಾ, ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಗಿಲ್ಲಿ ನಟ ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ 12ರ one man show master mind ಅಂತ ಕರೆಸಿಕೊಳ್ಳುತ್ತಿದ್ದಾರೆ. ಸಂದರ್ಭ ಏನೇ ಇರಲಿ, ಟಾಪಿಕ್ ಯಾರದ್ದೇ ಇರಲಿ, ಗಿಲ್ಲಿ ಕಾಮಿಡಿಗಂತೂ ಬ್ರೇಕ್ ಇಲ್ಲವೇ ಇಲ್ಲ. ಅದರಲ್ಲೂ ಗಿಲ್ಲಿಯನ್ನ ಕೆಣಕಿದ್ರೆ ಮಾತ್ರ ಅವರನ್ನ ಬಿಡುವ ಮಾತೇ ಇಲ್ಲ. ಕಾಮಿಡಿ ಮೂಲಕವೇ ಗಿಲ್ಲಿ ಅವರಿಗೆ ಸರಿಯಾಗಿ ಉತ್ತರ ಕೊಟ್ಟೇ ಕೊಡ್ತಾರೆ. ಗಿಲ್ಲಿ ನಟ ಅವರಿಗೆ ಹೊರಗಡೆ ದೊಡ್ಡ ಅಭಿಮಾನ ಬಳಗವೇ ಸೃಷ್ಟಿಯಾಗಿದೆ. ಯಾರಾದರೂ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿದ್ರೆ ಅವರನ್ನ ಅಭಿಮಾನಿಗಳು ತರಾಟೆಗೆ ತೆಗೆದುಕೊಳ್ಳೋದಂತೂ ಫಿಕ್ಸು. ಈಗ ಮಾಜಿ ಸ್ಪರ್ಧಿ ರಜತ್ ಅವರಿಗೆ ಇದೇ ಪರಿಸ್ಥಿತಿ ಎದುರಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಾರ್ಯಕ್ರಮಕ್ಕೆ ಸೀಸನ್ 12ರ ಸ್ಪರ್ಧಿಗಳಾದ ರಜತ್, ಉಗ್ರಂ ಮಂಜು, ತ್ರಿವಿಕ್ರಮ್, ಚೈತ್ರಾ ಕುಂದಾಪುರ್ ಹಾಗೂ ಮೋಕ್ಷಿತಾ ಪೈ ಗೆಸ್ಟ್ಗಳಾಗಿ ಬಂದಿದ್ದಾರೆ. ಗೆಸ್ಟ್ಗಳು ಗೆಸ್ಟ್ಗಳಂತೆ ಇದ್ದಿದ್ರೆ ಬಹುಶಃ ಇಷ್ಟೆಲ್ಲ ಸುದ್ದಿ ಆಗ್ತಿರ್ಲಿವೇ ಇಲ್ಲ. ಯಾವಾಗ ಗೆಸ್ಟ್ಗಳು ರೂಲ್ ಮಾಡೋಕೆ ಶುರು ಮಾಡಿದ್ರು, ಅಲ್ಲಿಂದ ಎಲ್ಲವೂ ಬದಲಾಯಿತು ನೋಡಿ. ಹೌದು, ಗಿಲ್ಲಿ ಕಾಮಿಡಿಯನ್ನ ಅತಿಥಿಗಳಾದ ರಜತ್ ಹಾಗೂ ಉಗ್ರಂ ಮಂಜು ಸೀರಿಯಸ್ ಆಗಿ ತಗೊಂಡು ರೊಚ್ಚಿಗೆದ್ದರು. ನಂತರ ಗಿಲ್ಲಿ ಅವರ ಹತ್ತಿರ ಸಾರಿ ಕೂಡ ಕೇಳಿದ್ರು. ಅಲ್ಲಿ ಈ ಟಾಪಿಕ್ ಮುಗೀತು. ಆದರೆ ಮುಂದುವರೆದು ಗಿಲ್ಲಿಯನ್ನೇ ಕೀಳಾಗಿ ಟ್ರೀಟ್ ಮಾಡಿದ ಅವರನ್ನ ಟಾಂಟ್ ಮಾಡುವ ಕೆಲಸಕ್ಕೆ ಅತಿಥಿಗಳು ಮುಂದಾದಾಗ ಗಿಲ್ಲಿ ಕೂಡ ತಮ್ಮದೇ ಸ್ಟೈಲ್ನಲ್ಲಿ ಕೌಂಟರ್ ಮೇಲೆ ಕೌಂಟರ್ ಕೂಡ ಕೊಟ್ಟರು. ಆದರೆ ಮೇಲಿಂದ ಮೇಲೆ ಗಿಲ್ಲಿಯನ್ನೇ ಕೀಳಾಗಿ ನಡೆಸಿಕೊಳ್ಳುವ ಮತ್ತು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿದ್ದು ಗಿಲ್ಲಿ ಅಭಿಮಾನಿಗಳು ಸ್ವಲ್ಪವೂ ಇಷ್ಟ ಆಗಿಲ್ಲ. ಇದೇ ಕಾರಣಕ್ಕೆ ರಜತ್ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳಿಗೆ ಹೋಗಿ ಗಿಲ್ಲಿ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಯಾವ ಮಟ್ಟಿಗೆ ಅಂದರೆ ರಜತ್ ಅವರು ಯಾವುದೇ ರೀಲ್ಸ್ ನೋಡಿದ್ರೂ ಅಲ್ಲಿ ಗಿಲ್ಲಿ ಅನ್ನೋ ಪದ ಬಿಟ್ಟರೆ ಬೇರೆ ಏನು ಕಾಣ್ತಿರ್ಲಿಲ್ಲ. ಹೀಗಾಗಿ ರಜತ್ ಅವರು ಕಮೆಂಟ್ ಸೆಕ್ಷನ್ ಅನ್ನು ಆಫ್ ಮಾಡಿದ್ದಾರೆ. ಇದಕ್ಕೆ ಗಿಲ್ಲಿನೇ ಎದುರಾಕೊಂಡು ಗಿಲ್ಲಿ ಫ್ಯಾನ್ಸ್ಗೆ ಭಯಪಟ್ಟು ಕಮೆಂಟ್ ಸೆಕ್ಷನ್ ಆಫ್ ಆಗಿದೆ. ಇದು ಗಿಲ್ಲಿಯ ನಿಜವಾದ ತಾಕತ್ತು ಎಂದೆಲ್ಲ ಅಭಿಮಾನಿಗಳು ಕಮೆಂಟ್ಗಳನ್ನು ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಪ್ಪದೇ ಕಮೆಂಟ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.